ಹಾಯ್ ಹಲೋ ಫ್ರೆಂಡ್ಸ್, ಇದು ಬುಧವಾರದ ಮಿನಿಲಾಗ್. ನಾಳೆ ಗುರುವಾರ ಆಗಿರೋದ್ರಿಂದ ಇವತ್ತೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋ ಎಲ್ಲ ಒರೆಸಿಟ್ಕೋತೀವಿ. ಗುರುವಾರ ಬೆಳಗ್ಗೆ ಬೇಗ ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ, ದೇವ್ರ ಸಾಮಾನೆಲ್ಲ ತೊಳ್ಕೊಂಡಿರೋಕ್ಕಾಗಲ್ಲ. ಹಾಗಾಗಿ ನಾನು ಬುಧವಾರ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ದೇವ್ರ ಸಾಮಾನೆಲ್ಲ ನೈಟೇ ತೊಳ್ಕೊಂಬಿಟ್ಟು ಬೆಳಗ್ಗೆ ಎದ್ದು ಬೇಗನೆ ಪೂಜೆ ಮಾಡ್ತೀನಿ. ರಾಯರು ಅಂದರೆ ನನಗೆ ತುಂಬಾ ಇಷ್ಟ. ನನ್ನ ಬದುಕಲ್ಲಿ ಅವರು ಒಂದು ಮಿರಾಕಲ್. ರಾಯರು ನನಗೆ ಪಂಚಪ್ರಾಣ. ರಾಯರು ನನಗೆ ತುಂಬ ಒಳ್ಳೇದು ಮಾಡಿದ್ದಾರೆ. ಹಾಗಾಗಿ ನನಗೆ ತುಂಬಾ ಇಷ್ಟ ರಾಯರು ಅಂದರೆ. ದೇವ್ರ ಮನೆಲ್ಲ ಕ್ಲೀನಾಗಿದೆ. ನಾವು ಪ್ರತಿ ಗುರುವಾರನೂ ಹಬ್ಬ ಮಾಡ್ದಂಗೆ ಮಾಡೋದು ರಾಯರಿಗೆ. ರಾಯರ ಬಗ್ಗೆ ಹೇಳೋಕ್ಕೆ ಪದಗಳೇ ಸಾಲದು. ಯಾಕೆಂದರೆ ರಾಯರು ಎಲ್ಲರ ಜೀವನದಲ್ಲೂ ಅವರು ನಂಬಿರೋರನ್ನ ಯಾವತ್ತೂ ಕೈ ಬಿಡಲ್ಲ. ಅವರು ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ. ಆ ರಾಯರನ್ನ ನಂಬಿ ಒಳ್ಳೇದಾಗ.